ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ kannada kuvara ಬಂದಿನೊಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಕ್ಲೋದಿಂಗ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, kannada kuvara clothing ಒಂದೊಳ್ಳೆ ಕಾಟನ್ ಶರ್ಟ್ಸ್ಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಬಟ್ ವೇರ್ ಮಾಡಿ ತೋರಿಸಿರಲಿಲ್ಲ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ವೇರ್ ಮಾಡಿ ತೋರಿಸ್ಕೊಡ್ತೀನಿ. ಜೊತೆಯಲ್ಲಿ ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಿಮ್ಮ ಕಡೆಯಿಂದ. ಡೆಫಿನೆಟ್ಲಿ ಬನ್ನಿ, ಒಂದೊಂದಾಗೆ ಶರ್ಟನ್ನು ಇವಾಗ ನಾನು ನಿಮಗೆ ವೇರ್ ಮಾಡಿ ತೋರಿಸ್ಕೊಡ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ವೆಬ್ಸೈಟ್ ಡೀಟೇಲ್ಸ್ ಕೂಡ ಕೊಡ್ತಾ ಇದ್ದೀನಿ, ಅಲ್ಲಿಂದ ನೀವು ಡೈರೆಕ್ಟಾಗಿ ಆರ್ಡರ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ವೆಬ್ಸೈಟ್ ಲಿಂಕ್ ಕೂಡ ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು ಅಂತಂದರೆ ದಯವಿಟ್ಟು kannada kuvara cotton shirtsಗಳನ್ನು by ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಸೊ ವೀಕ್ಷಕರೇ, ಮೊದಲನೇದಾಗಿ ನೋಡಿ, ಈ ಕಲರು, ಈ ರೀತಿ ಕಲರು, ಇದನ್ನು ವೇರ್ ಮಾಡಿ ತೋರಿಸ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ವೀಕ್ಷಕರೇ ನೋಡ್ಬೋದು, ಶರ್ಟ್ ಈ ಥರ ಬರುತ್ತೆ. ಸೊ ಇದನ್ನು ವೇರ್ ಮಾಡಿ ತೋರಿಸ್ಲಾ, ಹಾಕೋಣ ಹಾಗಾದರೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ನೀಟಾಗಿದೆ, ಫಿಟ್ಟಿಂಗ್ಸ್ ಕೂಡ ಚೆನ್ನಾಗಿರುತ್ತೆ. ಜೊತೆಯಲ್ಲಿ ಇವೆಲ್ಲವೂ ಕೂಡ ಕೂಲ್ ಕಾಟನ್. ಹೌದು ವೀಕ್ಷಕರೇ. ಸೊ ಇನ್ನೇನು ಬೇಸಿಗೆ ಬರ್ತಾ ಇದೆ ತಾನೆ, ಸೊ ತಂಪಾಗಿಟ್ಟಿರುತ್ತೆ ನಿಮ್ಮ ಏನು ಟೆನ್ಷನ್ ಇರಲ್ಲ ಅಂತ ಹೇಳ್ಬೋದು. ಸೊ ಇದು ನಿಮಗೆ ಆಫೀಸ್ ವೇರ್ ಇದೆ, ಜೊತೆಯಲ್ಲಿ ಕ್ಯಾಶುವಲ್ ವೇರ್ ಎರಡಕ್ಕೂ ಕೂಡ ಆಗುತ್ತೆ. ಆಫೀಸ್ಗೆ ಹೋಗ್ತಾ ಇದ್ದೀರಾ, ಎಸ್ this is suits ಆಗುತ್ತೆ ಅಂತ ಹೇಳ್ಬೋದು. ಇಲ್ಲ ಒಂದು ಏನೋ ಫಂಕ್ಷನ್ಗೆ ಹೋಗ್ತಾ ಇದ್ದೀರಾ, ಹೊರಗಡೆ ತಿರ್ಗಾಡೋಕೆ ಹೋಗ್ತಾ ಇದ್ದೀರಾ ಫ್ಯಾಮಿಲಿ ಜೊತೆ, ಎಸ್ ನಿಮಗೂ ಕೂಡ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಜೊತೆಯಲ್ಲಿ ನಿಮಗೆ ಪರ್ಫೆಕ್ಟ್ ಫಿಟ್ ಕೂಡ ಸಿಗುತ್ತೆ. ಎಲ್ಲ ಸೈಜ್ಗಳು ವೀಕ್ಷಕರೇ, ಎಸ್ಸಿಂದ ಹಿಡಿದು XXXLವರೆಗೂ ಕೂಡ ಪ್ರತಿಯೊಂದು ಕೂಡ ನಿಮಗೆ ಅವೈಲೇಬಲ್ ಇದೆ ವೀಕ್ಷಕರೇ. ಇದು ನಂಬರ್ 1, 1 ಬೈ 1 ತೋರಿಸ್ತಾ ಹೋಗ್ತೀನಿ. ಸೊ ಎರಡನೇದಾಗಿ ನಾನು ನನ್ನ ಫೇವ್ರೇಟ್ ತೊಗೊತೀನಿ, ಓಕೆನಾ? ಸೊ ನನ್ನ ಫೇವ್ರೇಟ್ ಎಲ್ಲ ಹಾಕಿ ತೋರಿಸ್ಬಿಡ್ತೀನಿ. So this is my favourite, ಇದು ಕೂಡ ತುಂಬ ಚೆನ್ನಾಗಿದೆ, ಗ್ರೀನು. ಸೊ ಇದನ್ನು ಟ್ರೈ ಮಾಡೋಣ, ಹಾಕೊಳ್ಳೋಣ ಇವಾಗ. ನೋಡಿ ವೀಕ್ಷಕರೇ, ಇದು ನನ್ನ favourite, yes one of my favourite ಅಂತ ಹೇಳ್ಬೋದು. ತುಂಬ ನೀಟಾಗಿದೆ, ಒಳಗಡೆ ಟಿ ಶರ್ಟ್ಗೂ ಕೂಡ ಇದೆ, ಆ್ಯಕ್ಚುಲಿ ಮ್ಯಾಚ್ ಆಗ್ತಾ ಇದೆ. This is very unique, ತುಂಬ ಚೆನ್ನಾಗಿದೆ ವೀಕ್ಷಕರೇ. This is number 2, ಓಕೆನಾ? ಸೊ ಇದು ಹೇಗೆ ಕಾಣ್ತಾ ಇದೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಆ್ಯಂಡ್ ಆರ್ಡರ್ ಮಾಡಿ ತರಿಸ್ರಿ. ಸೊ ಇದು ಎರಡನೇದಾಯಿತು. ಸೊ ಮೂರನೇದು ನೆಕ್ಸ್ಟ್ ಫೇವ್ರೇಟ್, ಸ್ವಲ್ಪ ಖಾದಿ ಮಾಡೆಲ್ ಅಂತ ಹೇಳ್ಬೋದು. ಸ್ವಲ್ಪ ಖಾದಿ ಥರ ಕಾಣಿಸುತ್ತೆ ಇದು, ಬಟ್ this amazing, ತುಂಬ ಚೆನ್ನಾಗಿದೆ. ಇದೆಷ್ಟು ಇಷ್ಟನೋ ನಂಗೆ ಇದು ಕೂಡ ತುಂಬಾ ಇಷ್ಟ. ಸೊ ಇದನ್ನು ಹಾಕೊಳ್ಳೋಣ ಇವಾಗ, ಟ್ರೈ ಮಾಡಲಾ? ಆಹಾ, ನೋಡಿ ವೀಕ್ಷಕರೇ, ಸೊ ಇದು ಫೀಲ್ ಕೂಡ ಒಳ್ಳೆ ಖಾದಿ ಫೀಲ್ ಕೊಡುತ್ತೆ. ಹಿಂಗಿದೆ, ನೀವೇ ನೋಡಿ ಬೇಕಾದರೆ. ಫಿಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಎಲ್ಲ ನೋಡಿ ಹೇಗಿದೆ, ಚೆನ್ನಾಗಿದೆ ತಾನೆ? So this is one of my favourite. ತುಂಬ ಡೀಸೆಂಟಾಗಿ ಕಾಣಿಸ್ತೀನಿ ನಾನು ಇದರಲ್ಲಿ. ಸೊ ಇನ್ನೂ ತುಂಬ ಆಪ್ಷನ್ಸ್ ಇದೆ, ಕ್ವಿಕ್ಕಾಗಿ ಟಕ್ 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 ಅಂತ ಹಾಕ್ಕೊಂಡು ಒಂದೊಂದೊಂದೊಂದಾಗಿ ತೋರಿಸ್ಬಿಡ್ತೀನಿ. ಸೊ ನೆಕ್ಸ್ಟು ಇದು ಹಾಕ್ಬಿಡೋಣ, ಚೆಕ್ಸ್ ಹಾಕೋಣ.
ಹೇಗಿದೆ ವೀಕ್ಷಕರೇ? ಚೆಕ್ಸ್ ಇದು ಆಫೀಸ್ ವೇರ್, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟು ಒಂದು ಡಾರ್ಕ್ ಇದೆ, ಹಾಕೋಣ ಇದನ್ನು. Okay, ready. Wow, dark colour ತುಂಬ ಜನರಿಗೆ ಇಷ್ಟ ಆಗುತ್ತೆ ಇದು ಡಾರ್ಕ್ ಕಲರು. ಸೊ ನೆಕ್ಸ್ಟು ಸೂಪರ್ ಒಂದು ಕ್ಯಾಶುವಲ್ ತೊಗೊಂಬರ್ತಾ ಇದ್ದೀನಿ, ಕಂಪ್ಲೀಟಾಗಿ ಕ್ಯಾಶುವಲ್ಸ್ ಇದೆ. ಸೊ ಇದನ್ನು ಟ್ರೈ ಮಾಡೋಣ ಇವಾಗ. Okay, ready. Wow, ಇದನ್ನು ಆ್ಯಸ್ ಅ ಪಾರ್ಟಿ ವೇರ್ ಥರನೂ ಮಾಡ್ಬೋದು ಆ್ಯಂಡ್ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೂ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು. This is also my favourite. And next ಇನ್ನೊಂದಿದೆ, ಇದು one of my favourite. Okay, stripe design. ಯಾರಿಗೆ ಸ್ವಲ್ಪ ಓಲ್ಡ್ ಸ್ಟೈಲ್ ಇಷ್ಟ ಆಗುತ್ತೆ, ಸ್ಟ್ರೈಪ್ ಡಿಸೈನ್ ಇಷ್ಟ ಆಗುತ್ತೆ ಅವ್ರಿಗೋಸ್ಕರ ಟ್ರೈ ಮಾಡೋಣ ಇದನ್ನು. ಎಸ್, ವಾವ್, ಡೆಫಿನೆಟ್ಲಿ ಒಂದು ಕ್ಲಾಸಿಕ್ ಲುಕ್ ಕೊಡುತ್ತೆ ಇದು. ಸೊ ಹಳೆಯ ಪಿಕ್ಚರ್ ಹೀರೋ ಥರ ಕಾಣಿಸ್ತಾ ಇರುತ್ತೆ, ಬಟ್ ನಾನು ಹೀರೋ ಥರ ಇಲ್ಲ. ಬಟ್ ನೋಡ್ತಾ ಇದ್ರೆ ವೀಕ್ಷಕರೇ, ಸೊ ಓಲ್ಡ್ ಸ್ಟೈಲ್ ಬೇಕು, ಬಟ್ ತುಂಬ ಚೆನ್ನಾಗಿರಬೇಕು, ಕ್ಲಾಸಿಕ್ ಆಗಿರಬೇಕು ಅಂತಂದರೆ ಡೆಫಿನೆಟ್ಲಿ ಇದು ಯೂಸ್ ಮಾಡ್ಬೋದು. ಇನ್ನೊಂದು ತೋರಿಸ್ಲಾ, ಸೂಪರ್ ಕ್ಯಾಶುವಲ್ ಇದು. ಓಕೆ, ಇದು ಹಾಫ್ ಸ್ಲೀವ್ ಸಿಗುತ್ತೆ ನಿಮಗೆ. ಓಕೆ, ಸೊ ಇದು ನೋಡಿ, ಸ್ಟ್ರಾಬೆರಿ ಡಿಸೈನ್, ಸೂಪರ್ ಕ್ಯಾಶುವಲ್ ಅಂತ ಹೇಳ್ತೀನಿ, ಬಟ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಲೈಟ್ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ಬರುತ್ತೆ. ಟ್ರೈ ಮಾಡೋಣ ಇದನ್ನು. ವಾವ್, ನಾನು ಹೇಳಲಿಲ್ವಾ ಸೂಪರ್ ಕ್ಯಾಶುವಲ್ ಅಂತ ಹೇಳ್ಬಿಟ್ಟು. ಸೊ ಗೋವಾಗೆ ಏನಾದರೂ ಹೋಗ್ತಾ ಇದ್ದರೆ, ಫ್ಯಾಮಿಲಿ ಜೊತೆ ಟೂರ್ ಹೋಗ್ತಾ ಇದ್ದರೆ ಇದನ್ನು ನೀವು ಡೆಫಿನೆಟ್ಲಿ ಕನ್ಸಿಡರ್ ಮಾಡಲೇಬೇಕು ವೀಕ್ಷಕರೇ. ಓಕೆನಾ? ಸೊ ಪ್ರೈಸು ಹೇಳ್ತೀನಿ ನಾನು ಹೋಗ್ತಾ ಹೋಗ್ತಾ. ಸೊ ಜಸ್ಟ್ 499ಗೂ ಸಿಗುತ್ತೆ ನಿಮಗೆ. ಅದು ಹೇಗೆ ಸಿಗುತ್ತೆ? 599 ಬಂದು MRP, but 499ಗೂ ಸಿಗುತ್ತೆ ನಿಮಗೆ. ಅದನ್ನು ಕೂಡ ತಿಳಿಸ್ಕೊಡ್ತೀನಿ. Next shell design. So ಇದನ್ನು ಶೆಲ್ ಡಿಸೈನ್ ಅಂತ ಕರೀತಾರೆ. ಹೇಗಿದೆ ನೋಡಿ, ನೀಟಾಗಿದೆ ತಾನೆ. ಸೊ ಇದನ್ನು ಟ್ರೈ ಮಾಡೋಣ ಇವಾಗ. ಇದು ಅಫಿಷಿಯಲ್ ಕೂಡ ಹೌದು, ಕ್ಯಾಶುವಲ್ ಕೂಡ ಹೌದು, 2 in 1. Wow wow, ಅಷ್ಟೇ ಹೇಳ್ಬೋದು ನಾನು. ತುಂಬ ಚೆನ್ನಾಗಿದೆ. ಕಮೆಂಟ್ ಸೆಕ್ಷನಲ್ಲಿ ಹೋಗಿ ಕಮೆಂಟ್ ಮಾಡಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫೈನಲ್ ಆಗಿ ಲಾಸ್ಟ್ ಒಂದಿದೆ ಆಪ್ಷನ್ನು, ಇನ್ನೂ ಇದೆ, ತುಂಬ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ಬಟ್ ಈ ವಿಡಿಯೋದಲ್ಲಿ 10 ಆಪ್ಷನ್ಸ್ಗಳನ್ನು ಮಾತ್ರ ನಾನು ನಿಮಗೆ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಎವ್ರಿ 15 ಡೇಸ್ಗೆ ಒಂದ್ಸತಿ ನಿಮಗೆ ಕಂಪ್ಲೀಟ್ ಹೊಸ ಹೊಸ ಡಿಸೈನ್ಸ್ಗಳು ಆ್ಯಡ್ ಆಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ನಾನು ಕೂಡ ಎವ್ರಿ 15 ಡೇಸ್ಗೆ ಒಂದ್ಸತಿ ನಿಮ್ಗೆ ವಿಡಿಯೋ ಮಾಡ್ತಾನೆ ಇರ್ತೀನಿ. ಹೊಸ ಡಿಸೈನ್ಸ್ ಯಾವ ಥರ ಬರ್ತಾ ಇದೆ, ಹೊಸ ಪ್ರಾಡಕ್ಟ್ ಏನಾದರೂ ಬಂದಿದೆಯಾ ಎಲ್ಲವನ್ನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಯಾಕಂತಂದರೆ kannada kuvara ಏನು ನಾನು ಕ್ಲೋದಿಂಗ್ ಸ್ಟಾರ್ಟ್ ಮಾಡಿದ್ದೀನಿ, ಇದರಲ್ಲಿ ಇನ್ನೂ ಬೇರೆ ಬೇರೆ ಆಪ್ಷನ್ಸ್ಗಳು, ಶರ್ಟ್ ಆಯಿತು, ಟೀ ಶರ್ಟ್ಸು, ಹುಡೀಸು ಎಲ್ಲ ಬರ್ತಾ ಇರುತ್ತೆ ಫ್ಯೂಚರಲ್ಲಿ. ದಯವಿಟ್ಟು ಇದ್ರ ಜೊತೆ ನಮ್ಮ ಜೊತೆ ಇರಿ, ಓಕೆನಾ? ಕನ್ನಡಿಗರು ಕನ್ನಡಿಗರು ಬೆಳೆಸ್ಬೇಕು, ನೀವು ಬೆಳೆಸ್ಬೇಕು ನಮ್ಮನ್ನು, ಓಕೆನಾ? ಸೊ ಇದು ನೆಕ್ಸ್ಟ್ ಫೈನಲ್ ಹಾಕೊಳ್ಳೋಣ ಇದನ್ನು.
ಎಸ್, ಸೊ ಇದು ಸೂಪರ್ ಅಫಿಷಿಯಲ್ ಅಂತ ಹೇಳ್ಬೋದು, ಫೈನಲ್ ಆಗಿರುವಂಥ ಶರ್ಟು. ಸೊ ವೀಕ್ಷಕರು, ಇಲ್ಲಿ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಶರ್ಟ್ಸ್ಗಳು ನಿಮಗೆ ಜಸ್ಟ್ 599 ರುಪೀಸ್. ಹೌದು ವೀಕ್ಷಕರೇ, ಸೊ ಇಂಟರ್ನ್ಯಾಷನಲ್ ಕ್ವಾಲಿಟಿಗೆ ಸಮ ಇರುವಂಥ ಶರ್ಟ್ಸ್ಗಳು ಅಂತ ಹೇಳ್ಬೋದು. ಬಟ್ ರೆಡಿ ಆಗಿರೋದು ಇಲ್ಲೇ ನಮ್ಮ ಬೆಂಗಳೂರಲ್ಲಿ, ನಮ್ಮ ಲೋಕಲ್, ಲೋಕಲ್ ಟು ವೋಕಲ್ ಅಂತ ಹೇಳ್ತಾರಲ್ಲ, ನೀವು ಒಬ್ಬ ವೋಕಲ್ ಆಗಬೇಕು ಇವಾಗ. ಸೊ ಬೆಲೆಗಳು ಜಸ್ಟ್ 599, ಬಟ್ ನಿಮಗೆ 499ಗೆ ಬೇಕಾ? ಕೊಡೋಣ. ನೀವೇನು ಮಾಡಬೇಕು ಗೊತ್ತಾ? 3 ಶರ್ಟನ್ನು ಬೈ ಮಾಡಬೇಕು ವೀಕ್ಷಕರೇ. 3 shirts ನಾನು ತೋರಿಸ್ದೆಲ್ಲ, ಯಾವುದನ್ನಾದರೂ ಕೂಡ ನೀವು ಬೈ ಮಾಡಿದ್ರೆ ನಿಮಗೆ 499 ಒಂದು ಶರ್ಟ್ಸ್ಗೆ ಬೀಳುತ್ತೆ. 1500 ರುಪೀಸ್ಗೆ 3 ಶರ್ಟ್ ಸಿಗುತ್ತೆ ಅಂತ ಹೇಳ್ಬೋದು. 1800 ಇದ್ದಿದ್ದು 1500ಗೆ ಸಿಗುತ್ತೆ. ಆ್ಯಂಡ್ ಇದು all over Karnataka delivery, all over India delivery ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ ವೀಕ್ಷಕರೇ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇರುತ್ತೆ, ವೆಬ್ಸೈಟ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಆರ್ಡರ್ ಮಾಡ್ಬೋದು. ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ವೆಬ್ಸೈಟ್ ಮೂಲಕ ಆರ್ಡರ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ಆರ್ಡರ್ ಮಾಡ್ತೀನಿ, ಸೊ ನಿಮಗೂ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ವೀಕ್ಷಕರೇ. ಸೊ ಮೊದಲನೇದಾಗಿ ಏನು ಮಾಡಿ ಅಂತಂದರೆ markorubio.in okay ವೆಬ್ಸೈಟನ್ನು ನೀವು ಆಕ್ಸೆಸ್ ಮಾಡಿ. ನಾನು ಇದನ್ನು ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಇದನ್ನು ಆಕ್ಸೆಸ್ ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೇಲೇ ಹಾಕ್ಬಿಟ್ಟಿದ್ದೀವಿ, buy 3 499 each, use coupon code buy3, buy 3 ಅನ್ನುವಂಥ ಕೂಪನ್ ಕೋಡನ್ನು ಯೂಸ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇಲ್ಲಿ ಹೋದಾಗ ನೋಡಿ, ಇಲ್ಲಿ ನಿಮಗೆ solid cotton, printed shirt, strips shirt, check shirt, ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸಾಲಿಡ್ ಶರ್ಟ್ ಬೇಕಾದರೆ ಒಂದು ಆಪ್ಷನ್ಸ್ ಇದೆ, ಪ್ರಿಂಟೆಡ್ ಶರ್ಟ್ ಬೇಕು ಅಂತಂದರೂ ಕೂಡ ನಿಮಗೆ 3 ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಸ್ಟ್ರಿಪ್ ಶರ್ಟ್ ಬೇಕು ಅಂತಂದರೆ ನಿಮಗೆ ಟೋಟಲ್ 5 ಆಪ್ಷನ್ಸ್ ಅವೈಲೇಬಲ್ ಇದೆ. ಇನ್ನು ಚೆಕ್ ಶರ್ಟ್ ಬೇಕು ಅಂತಂದರೆ 2 ಆಪ್ಷನ್, 2 ಆಪ್ಷನ್ಸ್ಗಳು ಅವೈಲೇಬಲ್ ಇದೆ. ಸೊ ಇದ್ರ ಮೇಲೆ ಯಾವುದಾದ್ರೂ ಮೇಲೆ ಬೇಕಾದರೂ ನೀವು ಕ್ಲಿಕ್ ಮಾಡ್ಬೋದು. ಸೊ ನೋಡಿ, ನಮ್ಮ ಸ್ಟ್ರಾಬೆರಿ, ಈ ಸ್ಟ್ರಾಬೆರಿ ಬೈ ಮಾಡಿ ತೋರಿಸ್ತೀನಿ ನಾನು ಇವಾಗ ನಿಮಗೆ. ಸೊ ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಸೈಜನ್ನು ಚೂಸ್ ಮಾಡಬೇಕು. S, M, L, XL, 2XL ತನಕ ಕೂಡ ಇದರಲ್ಲಿ ಆಪ್ಷನ್ ಇದೆ. ಎಸ್ ಮತ್ತು 2XL ಸದ್ಯಕ್ಕೆ ಸೋಲ್ಡ್ ಔಟ್ ಆಗಿಬಿಟ್ಟಿದೆ. ಸೊ ಸದ್ಯಕ್ಕೆ ನೀವು ಇಲ್ಲಿ ಎಮ್ ಅನ್ನು ಚೂಸ್ ಮಾಡ್ತೀನಿ. ಸೊ ಇಲ್ಲಿ ಚೂಸ್ ಕ್ವಾಂಟಿಟಿ ಅಂತ ಬಂದಾಗ ಇಲ್ಲಿ ಎಷ್ಟು ಕ್ವಾಂಟಿಟಿ ಬೇಕು, 1 ಬೇಕಾ, 3 ಬೇಕಾ? 3 ತೊಗೊಂಡ್ರೆ, ಇದನ್ನೇ 3 ತೊಗೊಬೇಕು ಅಂತಿಲ್ಲ ರೀ, ಬೇರೆ ಬೇರೆ 3 ಕಾಂಬಿನೇಷನನ್ನು ಮಾಡ್ಕೊಳ್ಳಿ. ನೀವು 3 ತೊಗೊಂಡ್ರೆ ನಿಮಗೆ 499 ಬೀಳುತ್ತೆ. ಬೈ 3 ಅನ್ನೋ ನೀವು ಇದನ್ನು ಹಾಕಬೇಕಾಗತ್ತೆ ಅಲ್ಲಿ, ಓಕೆ, ಕೂಪನ್ ಕೋಡನ್ನು ಹಾಕಿ. ಇಲ್ಲ ಒಂದೇ ತೊಗೊತೀರಿ ಅಂತಂದರೆ ಅದನ್ನು ಕೂಡ ಹಾಕ್ಬೋದು, ಆ್ಯಡ್ ಕಾರ್ಟ್ ಮಾಡ್ಬೋದು. ಇಲ್ಲ ಅಂತಂದರೆ buy now, just buy now ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೈನ್ ಇನ್ ಮಾಡ್ಬೋದು, ಸೈನ್ ಅಪ್ ಮಾಡ್ಕೋಬೋದು, 2 ಆಪ್ಷನ್ ಮಾಡ್ಕೋಬೋದು. ಇಲ್ಲ ಲಾಗಿನ್ ಆ್ಯಸ್ ಅ ಗೆಸ್ಟ್, ಹಾಗೆ ಹೊರಗಿಂದ ಒಳಗಡೆನೆ ಬೈ ಮಾಡಿ ಹೋಗ್ಬಿಡೋಣ ಅಂತಂದರೆ ಇಲ್ಲಿ ಪ್ರೊಫೈಲ್ ಡೀಟೇಲ್ಸ್ ಸಿಗುತ್ತೆ. Email, first name, last name, address, city, country, city, country, state, zip code ಎಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ನಿಮ್ಮ ಟೆಲಿಫೋನ್ ನಂಬರ್ ಬರುತ್ತೆ. ಆ ಟೆಲಿಫೋನ್ ನಂಬರ್ ಹಾಕ್ಬಿಟ್ಟು ಕಂಟಿನ್ಯೂ ಕೊಡೋಕ್ಕಿಂತ ಮುಂಚೆ ನೀವು 3 ಬೈ ಮಾಡ್ತಿದ್ದೀರಾ ಅಂತಂದರೆ ಬೈ 3 ಅನ್ನೋ ಕೂಪನ್ ಕೋಡನ್ನು ಹಾಕಿ ಅಪ್ಲೈ ಮಾಡಿಬಿಟ್ರೆ ಇಲ್ಲಿ ನಿಮಗೆ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ. 3 ಶರ್ಟ್ಸು ನಿಮಗೆ ಜಸ್ಟ್ 499 ಈಚ್ ಸಿಗುತ್ತೆ ವೀಕ್ಷಕರೇ. 1500ಗೆ 3 ಶರ್ಟ್ಸ್ಗಳು ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿಂದ ನೆಕ್ಸ್ಟ್ ಬಂದುಬಿಟ್ಟು ಪೇಮೆಂಟ್ ಗೇಟ್ವೇ, ಆಮೇಲೆ ಚೆಕ್ಔಟ್ ಅಷ್ಟೇ. ಸೊ ಈ ಸಿಂಪಲ್ ಆಗಿ ನೀವು ಆರ್ಡರ್ ಮಾಡ್ಬೋದು. ಜಸ್ಟ್ 2 to 3 ಡೇಸಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಈ ಎಲ್ಲ cotton shirts ಇವೆಲ್ಲ ತೋರಿಸಿದೆ ಅಲ್ವಾ, ಎಲ್ಲ ಶರ್ಟ್ಸ್ಗಳನ್ನು ಕೂಡ ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸಲಾಗುತ್ತೆ ವೀಕ್ಷಕರೇ. ಫೈನಲ್ ಆಗಿ ಹೇಳೋದೊಂದೇ, ಎವ್ರಿ ಡೇ ಶರ್ಟ್ಸ್ ವೇರ್ ಮಾಡೇ ಮಾಡ್ತೀರಾ ಅಂತಂದಮೇಲೆ ಈ ಕನ್ನಡಿಗನ ಶರ್ಟನ್ನು ನೀವು ವೇರ್ ಮಾಡ್ಬೋದಲ್ವಾ. ಸೊ ಕನ್ನಡಿಗರೇ ಕನ್ನಡಿಗರನ್ನು ಬೆಳೆಸಬೇಕು ಅಂತ ಹೇಳ್ತೀನಿ. ನಮ್ಮ ಬೆಂಗಳೂರಲ್ಲಿ ರೆಡಿ ಆಗ್ತಿರುವಂಥ ಶರ್ಟ್ಸ್ಗಳಿದ್ದು ವೀಕ್ಷಕರೇ, ದಯವಿಟ್ಟು ಸ್ಕ್ರೀನ್ ಮೇಲೆ ಬರ್ತಂಥ ನಂಬರ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ, ಕಾಲಲ್ಲಿ ಬೈ ಮಾಡ್ಬೋದು. ಇಲ್ಲ ಆನ್ಲೈನ್ ಬೈ ಮಾಡ್ತೀರಿ ಅಂತಂದರೆ ಡಿಸ್ಕ್ರಿಪ್ಷನ್ ಫಸ್ಟ್ ಕಮೆಂಟ್ಸಲ್ಲಿ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ಆ ಮೂಲಕನೂ ಕೂಡ ನೀವು ಶರ್ಟ್ಸ್ಗಳನ್ನು ಬೈ ಮಾಡ್ಬೋದು ವೀಕ್ಷಕರೇ. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ಎಷ್ಟು ಉತ್ತಮವಾದ ವೀಡಿಯೋ ತಂದಿದ್ದೀನಿ, ಎಷ್ಟು ಉತ್ತಮವಾದಂಥ ಕಾಟನ್ ಶರ್ಟ್ಸ್ಗಳನ್ನು ತಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಏನೇ ಆದರೂ ಕೂಡ ಶರ್ಟ್ಸ್ಗಳನ್ನಂತೂ ಬೈ ಮಾಡಲೇಬೇಕು, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.